ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಸಮಸ್ಯೆ ಎಲ್ಲ ಬಂದ ಮೇಲೆ ಔಷಧಿನ ಹುಡಿಕೊಂಡು ಹೋಗ್ತಾ ಇದ್ದೀವಿ ಮತ್ತು ಅನೇಕ ಔಷಧಿಗಳನ್ನು ತಗೊಂಡು ಸರಿ ಹೋಗ್ತಾ ಇಲ್ಲ, ತುಂಬ ಸಮಸ್ಯೆನಲ್ಲಿ ಬಳಲ್ತಾ ಇದ್ದೀವಿ ಅಂತಕ್ಕಂಥವ್ರು ಈ ಒಂದು ಅದ್ಭುತವಾದ ವಿಡಿಯೋನ ನೀವು ನೋಡ್ಬೋದು ಸ್ನೇಹಿತರೆ. ಕಣ್ಣಿನ ಸಮಸ್ಯೆ ಯಾರ್ಯಾರಿಗಿದೆ, ದೃಷ್ಟಿಯ ಸಮಸ್ಯೆ, ದೃಷ್ಟಿದೋಷ ಸಮಸ್ಯೆ ಅಂತಂದರೆ ದೂರಕ್ಕೆ ಕಾಣಿಸ್ತಾ ಇಲ್ಲ, ಹತ್ರದಲ್ಲಿ ಕಾಣಿಸ್ತಾ ಇಲ್ಲ, ಮತ್ತು ಕಣ್ಣಿನಲ್ಲಿ ಪೊರೆ ಇದೆ, ಕಣ್ಣಲ್ಲಿ ನೀರು ಬರ್ತಾ ಇದೆ, ಕಣ್ಣು ಉರಿ ಬರ್ತಾ ಇದೆ ಅಂತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಈ ವಿಡಿಯೋನ ನೋಡ್ಬೋದು ಸ್ನೇಹಿತರೆ. ಚಿಕ್ಕ ಚಿಕ್ಕ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿಂದ ವಯಸ್ಕರವರೆಗೆ ಕಣ್ಣಿನ ದೃಷ್ಟಿದೋಷ ಸಮಸ್ಯೆಗೆ ತುಂಬ ಅದ್ಭುತವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ನಾವಿಲ್ಲಿ ಹಾಕ್ತಾ ಇದ್ದೀವಿ. ಏನಪ್ಪ ನಿನ್ನ ಹೆಸರಾ?
ಶುಭನ್.
ಶುಭನ್. ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
Seventh standard.
Seven standard ಓದ್ತಾ ಇದೆಯಾ? ಸೊ ಏನಕ್ಕೆ ಬಂದಿದೆಯಾ ಇಲ್ಲಿ?
ಕಣ್ಣಿಗೆ ಔಷಧಿ ಹಾಕ್ಸ್ಕೊಳಕ್ಕೆ.
ಔಷಧಿ ಏನು ಕಾಣಿಸ್ತಾ ಇತ್ತು ಮೊದಲು ನಿನಗೆ?
ಚಿಕ್ಕಬಳ್ಳಾಪುರ.
ಜಾಸ್ತಿ ಕಾಣಿಸ್ತಿರ್ಲಿಲ್ಲ, ಇವಾಗ ಕ್ಲೀನಾಗಿ ಕಾಣಿಸ್ತಿದೆ.
ಎಷ್ಟು ದೂರದಿಂದ ಕಾಣಿಸ್ತಾ ಇರಲ್ಲ? ಈಗ ಸ್ಕೂಲಲ್ಲಿ ಕುತ್ಕೊಳ್ತಾ ಇದ್ದಲ್ಲ, ಸ್ಕೂಲಲ್ಲಿ
ಫಸ್ಟ್ ಬೆಂಚಿಂದನೇ ಕಾಣಿಸ್ತಿರ್ಲಿಲ್ಲ.
ಮೊದಲು ಫಸ್ಟ್ ಬೆಂಚಿಂದ ಕಾಣಿಸ್ತಾ ಇರಲಿಲ್ಲ. ಇವಾಗ ಎಷ್ಟು ದಿವಸ ಆಯಿತು ನೀನು ಹಾಕ್ಸ್ಕೊಂಡು ಡ್ರಾಪ್ಸು?
ಆರೇಳು ವಾರ.
ಆರೇಳು ವಾರ ಹಾಕ್ಸ್ಕೊಂಡಿದ್ಯಾ. ಇವಾಗ ಎಷ್ಟು ಬೆಂಚಿಂದ ಕಾಣಿಸುತ್ತೆ ನಿನಗೆ? ಎಷ್ಟು ದೂರ ಕೂತ್ಕೊಂಡ್ರೆ ಕಾಣಿಸುತ್ತೆ?
ಫಿಫ್ತ್.
ಐದನೇ ಬೆಂಚಿಂದ ಕಾಣಿಸುತ್ತೆ ನಿನಗೆ. ಓಕೆ, ಯಾವ ಸ್ಕೂಲಲ್ಲಿ ಓದ್ತಾ ಇದೆಯಾ?
Sharada Vidyalaya public school.
Sharada Vidyalaya public school, ಸಿಡೇದಲ್ಲಿ. Okay, ಆ ಗೇಟಲ್ಲಿರೋ ಬೋರ್ಡ್ ಮೊದಲು ಕಾಣಿಸ್ತಾ ಇತ್ತಾ?
ಇಲ್ಲ ಅಂಕಲ್, ಅಲ್ಲಿ ಗುಂಡಿ ಹತ್ರ ಹೋದಾಗ ಕಾಣಿಸ್ತಿತ್ತು, ಇವಾಗ ಇಲ್ಲಿಂದನೇ ಕಾಣಿಸ್ತಿತ್ತು.
ಎಲ್ಲಿ? ಅಲ್ಲಿ ಆ ಗುಂಡಿ ಹತ್ರ ಹೋದಾಗ ಮಾತ್ರ ಕಾಣಿಸ್ತಾ ಇತ್ತು.
ಹಾಂ,
ಇವಾಗ ಅಲ್ಲಿಂದ ಬಂದು
ಇಲ್ಲಿಂದ ಕಾಣಿಸುತ್ತೆ.
ಇಷ್ಟು ದೂರದಿಂದ ಕಾಣಿಸ್ತಾ ಇದೆ. ತನುಷ, ಧನುಷ?
ತನುಷ್.
ತನುಷ್, ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ ಮೊದಲು?
ಆರು.
ಇದು ದೂರದಿಂದ ದಪ್ಪ ಅಕ್ಷರ ಕಾಣ್ತಾ ಇರಲಿಲ್ಲ, ಇವಾಗ ಕಾಣ್ತಾ ಇದೆ,
ಹಾಂ, ಈಗ ದಪ್ಪಕ್ಷರಗಳು ಕಾಣಿಸ್ತಾ ಇದೆ.
ದಪ್ಪ ಅಕ್ಷರ ಕಾಣ್ತಾ ಇದೆ.
ಮೊದಲೆಲ್ಲ ಕನ್ನಡಕ ಹಾಕೊಂಡೆ ನಾನು ಟಿ ವಿ ನೋಡಬೇಕಾಗಿತ್ತು. ಈಗ ಅದೆಲ್ಲ ಏನಿಲ್ಲ, ಟಿ ವಿ ಕ್ಲೀನಾಗಿ ಕಾಣುತ್ತೆ, ಚಿಕ್ಕ ಅಕ್ಷರನೂ ನೀಟಾಗಿ ಕಾಣುತ್ತೆ, ತೊಂದರೆ ಇಲ್ಲ, ಭಾಳ ಫೈನಾಗಿದೆ. ತುಂಬ ತುಂಬ thanks ಹೇಳ್ಬೇಕು ರಮೇಶ್ ಸರ್. ಆಮೇಲೆ ಇನ್ನೊಂದು ಐಟಮ್ ತೊಗೊಂಡಿದ್ದೀನಿ ನಾನು, ಡ್ರಿಂಕ್ಸ್ ಬಿಡಲಿಕ್ಕೆ ತೊಗೊಂಡಿದ್ದೀನಿ. ಅದು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಔಷಧಿ ಅಂತ ನಾನು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಭಾಳ ಚೆನ್ನಾಗಿದೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಾನೆಲ್ಲ ಇಲ್ಲಿ ಬಂದಿರೋದು ನನಗೆ ಐದು ವಾರದಿಂದ ಸುಮಾರು ಜನ ಪರಿಚಯ ಆಗುತ್ತೆ. ಅವರು ಎಲ್ಲ ಸಿಗ್ತಾ ಇರ್ತಾರೆ, ನಾನು ಮಾತಾಡ್ತಾ ಇರ್ತೀನಲ್ಲ, ಅವ್ರದ್ದು ಎಲ್ಲ ವಿಷಯ ತಿಳ್ಕೊತಾ ಇದ್ದೀನಿ. ಭಾಳ ಎಲ್ಲರೂ ಚೆನ್ನಾಗಿದೆ, ತುಂಬ thanks ಹೇಳ್ಬೇಕು.
ಕಣ್ಣುರಿ ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನೀ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಿದೆ.
ಸ್ವಲ್ಪ ನವೆ ಇದೆಲ್ಲ ಹಬ್ಬಿತ್ತು, ಕಣ್ಣು ಸ್ವಲ್ಪ ತುಂಬ ಮಂಜು ಮಂಜು ಆಗ್ತಿತ್ತು. ಮೊಬೈಲೆಲ್ಲ ಟಿ ವಿ ಎಲ್ಲ ನೋಡಿ ಒಂದು ಐದು ನಿಮಿಷ ಇದು ಮಾ ಹೊರಗಡೆ ನೋಡಿದ್ರೆ ಕಾಣಿಸ್ತಾನೆ ಇರಲಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ಫಿಫ್ಟಿ ಪರ್ಸೆಂಟ್ ಪರವಾಗಿಲ್ಲ.
ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ.
ಕಣ್ಣಿನ ದೃಷ್ಟಿಗಿಂತ ಫಸ್ಟು ಅದೇನು ಏನೋ ಮೆಂಟಲಿ ಸ್ಟ್ರೆಸ್ ಇದ್ದರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ನಾನು ಆಲ್ಮೋಸ್ಟ್ ಸ್ಪೆಕ್ಟ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ ಸ್ಪೆಕ್ಟ್ ಎಲ್ಲ. Somehow I came to know this Ayurvedic ನಾಟಿ ಔಷಧಿ ಹಾಕ್ತಾ ಇದ್ದಾರೆ ಅನ್ನೋ. ಸೊ ಇದು ಥರ್ಡ್ ಟೈಮ್ ನಾನು ಹಾಕ್ಸ್ತಾ ಇದ್ದೀನಿ. So there is a improvement, ಚೆನ್ನಾಗಿದೆ, ಕಾಣಿಸ್ತಾ ಇದೆ. So let's hope for the best. Eight time ಹಾಕ್ಸ್ಬೇಕು ಅಂತ ಹೇಳಿದಾರೆ, ಡೆಫಿನೆಟ್ಲಿ ನಂಬಲೇಬೇಕು. ಅದು ಇಂಡಿಯನ್ ಪರಂಪರೆಯಿಂದ ಬಂದಿರೋಂಥದ್ದು.
ಇಂಥ ಅನೇಕ ಸಾವಿರಾರು ಜನಗಳು ಈ ಕಣ್ಣಿನ ದೂರದೃಷ್ಟಿ ದೋಷ, ಹತ್ರದೃಷ್ಟಿ ದೋಷ ಸಮಸ್ಯೆ ಮತ್ತು ಕಣ್ಣಿನ ಪೊರೆ ಇರತಕ್ಕಂಥ ಸಮಸ್ಯೆಯಿಂದ ಇಲ್ಲಿ ಬಂದು ಔಷಧಿನ ಹಾಕ್ಸ್ಕೊಂಡು ಸರಿ ಹೋಗಿರೋರಲ್ಲಿ ಸಾವಿರಾರು ಜನಗಳು. ಸೊ ನಮ್ಮ ಸ್ವಂತ ವಿಳಾಸದಲ್ಲಿ ತೋಟದ ಗುಡ್ದಳ್ಳಿನಲ್ಲಿ ಕೂಡ ಔಷಧಿ ಹಾಕ್ತೀವಿ. ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ದೊಂಬ್ರಟ್ಟಿ, ತುಮಕೂರು ಹೈವೇ, ಶ್ರೀ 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 ಡಾಕ್ಟರ್ ಆನಂದ್ ಗುರೂಜಿಯವರ ಒಂದು ಆಶ್ರಯದಲ್ಲಿ ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ತೋಟದ ಗುಡ್ದಳ್ಳಿನಲ್ಲಿ ಪ್ರತಿ ದಿವಸ ಔಷಧಿಯನ್ನು ಹಾಕ್ಸ್ಕೋಬೋದು. ಪ್ರತಿ ಅಮಾವಾಸ್ಯೆ ದಿವಸ ಕುಣಿಗಲ್ ಅಕ್ಕಪಕ್ಕ ಗ್ರಾಮಸ್ಥರು ಸಮಸ್ಯೆ ಇರ್ತಕ್ಕಂಥವ್ರು ಯಾರಿದ್ರೆ ಅಲ್ಲೂ ಕೂಡ ಔಷಧಿನ ಹಾಕ್ಸ್ಕೋಬೋದು ಸ್ನೇಹಿತರೆ. ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದೇ ಸಮಸ್ಯೆಯಿಂದ ದೂರ ಆಗ್ಬೋದು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗಿಡಮೂಲಿಕೆ ಮತ್ತು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.